ಸರ್.
ಈಗ ಧರ್ಮಸ್ಥಳದಲ್ಲಿ ಸೌಜನ್ಯ ಪ್ರಕರಣ ಅನ್ನೋದು ತಮ್ಗೆ ಗೊತ್ತಿದ್ದೇ ಗೊತ್ತಿರುತ್ತೆ.
ಹೌದು ಸರ್.
ಸೊ ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿ ಆಗ್ತಾ ಇದೆ ಸೌಜನ್ಯ ಪ್ರಕರಣದಲ್ಲಿ.
ಹೌದು.
ಆ, ಅಂದ್ರೆ ದಿನದಿಂದ ದಿನಕ್ಕೆ ಧ್ವನಿಗಳು ಏರಿಕೆ ಆಗ್ತಾ ಇದೆ, ಅಂದ್ರೆ ಧ್ವನಿಗಳು ಕೂಡ ಜಾಸ್ತಿ ಆಗ್ತಾ ಇದೆ, ಧ್ವನಿಗಳು ಕೂಡ ಒಗ್ಗೂಡ್ತಾ ಇದೆ.
ಹೌದು ಸರ್.
ಸೌಜನ್ಯಗೆ ಒಂದು ನ್ಯಾಯ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೋರಾಡ್ತಾ ಇದ್ದಾರೆ.
ಹೌದು ಸರ್.
ಅದರಲ್ಲಿ ಸಮೀರ್ ಎಂ ಡಿ ಅನ್ನೋ ಒಂದು ವಿಡಿಯೋ ಬಹಳ ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿ ಮಾಡಿತ್ತು.
ಹೌದು ಸರ್, ನೋಡಿದೀವಿ.
ಹಾ, ಏನ್ ಅನ್ಸುತ್ತೆ ಸರ್?
ಆ ಸರ್, ನಾವೇನ್ ಅನ್ಕೋತಾ ಇದೀವಿ ಅಂದ್ರೆ ನಮ್ಮ ಸೊಸೈಟಿ ನಡೀತಾ ಇರೋದೇ ಈ ತರನ ಅಂತ ಅನ್ಸ್ತಿದೆ ನಮ್ಗಂತೂ. ಆ ಯಾಕಂದ್ರೆ ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಇಲ್ಲ ಅನ್ನೋ ತರಾನು ಫೀಲ್ ಇದೆ. ಯಾಕಂದ್ರೆ ಈ ಬಸ್ ನ ಫ್ರೀ ಬಿಡೋದ್ ಬದ್ಲು ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಅದೇ ತರ ಇದ್ರೂನು ತುಂಬಾ ಒಳ್ಳೇದು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಸುಮಾರ್ ಸುಮಾರ್ ಕಡೆ ನಡೀತಿದೆ. ಇವಾಗ ಗೌರಿಕೆರೆ ಹತ್ತತ್ರ ಪೊಲೀಸ್ ಸ್ಟೇಷನ್ ಅಲ್ಲಿ ಅಲ್ಲೂ ಒಂದ್ ಕೇಸ್ ಬಂತು.
ರೇಪ್ ಮಾಡ್ಬಿಟ್ರು ಸಿಲಿಂಡರ್ ಆಗ್ತಾ ಇದೆ.
ಆ ಸಿಲಿಂಡರ್ ಅಲ್ಲಿ ತಲೆಯಲ್ಲಿ ಬಿದ್ದಿರೋದು ಅದು ತುಂಬಾ ಇದೆ. ಸೊ ಏನಂದ್ರೆ ಈ ಏನಿದು ಸಿಸ್ಟಮ್ ಏನಿದೆ ಇದು ಚೇಂಜ್ ಮಾಡ್ಲೇಬೇಕು ಅನ್ಸ್ತಿದೆ ನನ್ಗಂತೂ. ಯಾಕಂದ್ರೆ ಮೊದ್ಲಿನ ತರ ಸಿಸ್ಟಮ್ ಅಲ್ಲಿ ಇದೇ ತರ ಮುಂದಕ್ಕೆ ನಡೆದ್ರೆ ನಿಜವಾಗ್ಲೂ ನಾವು ಬದುಕೋದನ್ನು ಕಷ್ಟ ಅನ್ಸ್ತಿದೆ. ಯಾಕಂದ್ರೆ ಏನ್ ಇವಾಗ ಏನು ಗೌರ್ಮೆಂಟ್ ಏನ್ ಮಾಡ್ತಿದ್ದಾರೆ, ಈ ಸಾಕ್ಷಿ ಒಂದು ಸಿಗ್ಲಿಲ್ಲ ಅಂದ್ರೆ ತುಂಬಾ ಎಡವಟ್ಟಾಗುತ್ತೆ ಅಂತ ನಮಗೂ ಇವಾಗ ಗೊತ್ತಾಗ್ತಿದೆ. ಯಾಕಂದ್ರೆ ನೋಡ್ಬೋದು, ಸ್ವಲ್ಪ ಬೇರೆ ಸ್ವಲ್ಪ ಏನು ಸಾಕ್ಷಿನ ತಗೊಂಡಿದ್ರು ಅದೆಲ್ಲ ನಾಶ ಆಗ್ತಿದೆ ಅಂತಾನು ನ್ಯೂಸ್ ಬರ್ತಿದೆ. ಆ, ನೋಡ್ಬೇಕು ಸರ್, ಇದು ತುಂಬಾ ಅನ್ಯಾಯ ಆಗ್ತಿದೆ. ಯಾಕಂದ್ರೆ ಹೆಂಗಾರ ಮಾಡಿ ಆ ಹುಡ್ಗಿಗೆ ನ್ಯಾಯ ಸಿಗ್ಲೇಬೇಕು.
ಈಗ ಸಮೀರ್ ಎಂ ಡಿ ಏನ್ ವಿಡಿಯೋ ಮಾಡಿದ್ರು, ಅವ್ರಿಗೂ ಕೂಡ ಜಾತಿ ಅನ್ನೋ ಒಂದು ಪಟ್ಟ ಕಟ್ಟುತ್ತಾ ಇದ್ದಾರೆ.
ಹಾ ಸರ್.
ಅಂದ್ರೆ ಇವನು ಮುಸ್ಲಿಂನವನು, ಹಾಗಾಗಿ ಈ ತರ ಆಗ್ತಾ ಇದೆ, ಆ ತರ ಆಗ್ತಾ ಇದೆ, ಹಾಗೆ ಹೀಗೆ ಅಂತ. ಸೊ ಇಂಥ ನ್ಯಾಯ ಕೇಳೋದಕ್ಕೆ ಯಾವ ಜಾತಿ ಆದ್ರೇನು, ಯಾವ ಧರ್ಮ ಆದ್ರೇನು?
ಸರಿ ಸರ್, ಅದು ಯಾರಾದ್ರೇನು ನ್ಯಾಯ ನ್ಯಾಯನೇ ಅಲ್ವಾ?
ಹಾ? ಹಾ, ಹಾ.
ನಮಗ್ ಬೇ ಏನ್ ಬೇಕಾಗಿರೋದು ನ್ಯಾಯ ಒಂದ್ ಬೇಕಾಗಿದೆ.
ಹಾ.
ಯಾರ್ ಕೇಳಿದ್ರೇನು?
ಈಗ ಸಮೀರ್ ಎಂ ಡಿ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸರ್, ಅವರು ಮಾಡಿರೋದ್ ಕರೆಕ್ಟ್ ಸರ್. ಏನು ಏನು ನಿಜ ಇದೆ ಅದನ್ನ ಜನ ಮುಂದೆ ತರಕ್ಕೆ ಅವ್ರು ಮಾಡಿರೋ ಪ್ರಯತ್ನ ತುಂಬಾ ಅಪ್ರಿಶಿಯೇಟ್ ಮಾಡ್ತೀನಿ.
ಓಕೆ, ಈಗ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥವ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಆಗ್ಬೋದು, ಅಥವಾ ಗಿರೀಶ್ ಮಟ್ಟಣ್ಣವರವರಾಗ್ಬೋದು, ಅಥವಾ ಜಯಂತ್ ಅವ್ರಾಗ್ಬೋದು, ಇನ್ನು ಅನೇಕ ಸೌಜನ್ಯ ಪರ ಹೋರಾಟಗಾರರು ಅಂತ ಏನಿದ್ದಾರೆ ಇವರೆಲ್ಲ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹಾ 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 ಹಾ
ಅವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲವು ಪ್ರಯತ್ನಗಳಾಗತ್ತೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹೌದು ಸರ್. ಸರ್, ಏನಿದು ಅಮೌಂಟ್ ಇವಾಗ ಏನು ಅವರು ದೊಡ್ಡವ್ರು ಏನಿದ್ದಾರೆ ಅವರು ಈ ತರ ಎಲ್ಲ ಬೇರೆ ಇದು ಮಾಡ್ಕೊಂಡು ಕಾಸು ಕೊಟ್ಟಿ ಅದೇನೇನೋ ಮಾಡ ಈ ತರ ಆದಾಗ ನಾವು ಏನು ನ್ಯಾಯ ಅನ್ನೋದು ಏನೋ ಸಿಕ್ತಿದೆ ಅದು ಮುಚ್ಚೋಗ್ಬೋದು. ಅದೆಲ್ಲ ಆಗ್ದಂಗೆ ಕ್ಲೀನ್ ಆಗಿ ಅದು ಏನ್ ಸತ್ಯ ಇದೆ ಅದು ಈಚೆ ಬರ್ಬೇಕು ಅಂತ ನಮ್ಮೆಲ್ಲರ ಆಸೆ.
ಎಸ್, ನಿಮ್ಮ ಪ್ರಕಾರ ಸೌಜನ್ಯ ಅನ್ನೋ ಒಂದು ಶಕ್ತಿಗೆ ನ್ಯಾಯ ಸಿಗುತ್ತೆ.
ಹೌದು sir.
Yes, thank you sir, thank you sir.